ಫಸ್ಟು ನನಗೆ ಒಂದು ಅಬಾರ್ಷನ್ ಆಗಿತ್ತು. ಮತ್ತು ಹಾಸ್ಪಿಟಲ್ಸ್ಗೆ ಹೋದಾಗೆಲ್ಲ ಇಲ್ಲಿ ಇಲ್ಲ ಆಗಲ್ಲ, ಸ್ವಲ್ಪ ದಿನ ಆಗಲ್ಲ, ಮಗು ಆಗಲ್ಲ ಅಂತ ಹೇಳ್ತಾಯಿದ್ರು. ಇಲ್ಲಿ ಬಂದು ಪುರೋಹಿತರ ಹತ್ರ ಮಾತಾಡಿದೆ. ಸೊ 3 ವಾರಗಳು ಬಂದು ನಿಂಬೆಹಣ್ಣಿನ ದೀಪ ಹಚ್ಬಿಟ್ಟು ಹೋಗಿ ಅಂತ ಹೇಳಿದ್ರು. ನಾನು 3 ವಾರ ಮಾಡ್ಕೊಂಡು ಹೋದೆ. ಆಮೇಲೆ ದಿನಕ್ಕೆ ದಿನಕ್ಕೆ ಪ್ರತಿಫಲ ಸಿಕ್ತು. ಮತ್ತು ನನಗೂ ಒಂದು ಹೆಣ್ಮಗು ಆಯಿತು. ಈಗ ಒಂದು ಗಂಡು ಮಗು ಆಗಲಿ ಅಂತ ಬಂದು ಕೇಳ್ಕೊಂಡು ಹೋಗಕ್ಕೆ ಬಂದಿದ್ದೀನಿ.
ದಾರುಕಾಸುರ ಭಂಜನಿ ಜೈ ಕಾಳಿ ಭದ್ರಕಾಳಿ.
ನಾವು ಒಂದು ವರ್ಷ ಗಂಡ ಹೆಂಡತಿ ತುಂಬ ದೂರ ಇದ್ವಿ. ಅವರಿಗೆ ನಾನು ಬಂದೆ ವಾಪಸ್ ಮತ್ತೆ ನಮ್ಮ ಮನೆಗೆ. ಅವ್ರಿಗೆ ಆ ಕೆಲಸ ಆಗಿದ್ದಾಗಿಂದ ನಾನು ತಾಯಿನ ನಾವು ಬಿಡ್ತಾ ಇಲ್ಲ.
ಜೈ ಕಾಳಿ ಭದ್ರಕಾಳಿ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಭದ್ರಕಾಳಿ ದೇವಸ್ಥಾನ.
ಜೈ ಕಾಳಿ ಭದ್ರಕಾಳಿ.
ವೀಕ್ಷಕರೇ, ಹೊಸಕೋಟೆ ಹತ್ತಿರ ಕಾಳಪ್ಪನಹಳ್ಳಿ ಗ್ರಾಮದಲ್ಲಿರುವ ಪವರ್ಫುಲ್ ಪವಾಡ ದೇವತೆ ಶ್ರೀ ಭದ್ರಕಾಳಿ ಅಮ್ಮನವರ ಸನ್ನಿಧಾನದಲ್ಲಿ ಮಂಗಳ ದ್ರವ್ಯ ಸ್ನಾನವನ್ನು ಮಾಡಿಸಿಕೊಂಡರೆ ಸಾಕು, ಎಂಥದ್ದೇ ಆರೋಗ್ಯ ಸಮಸ್ಯೆ ಇದ್ದರೂ ಕೂಡ ವಾಸಿಯಾಗುತ್ತದೆ.
ನಮಸ್ತೆ, ನನ್ನ ಹೆಸರು ಸಿಂಧು ಅಂತ. ನಾನು ಇಲ್ಲಿ ಹೋಬ್ಳಳ್ಳಿಯಿಂದ ಬಂದಿದ್ದೀನಿ. ಫಸ್ಟು ನನಗೆ ಒಂದು ಅಬಾರ್ಷನ್ ಆಗಿತ್ತು. ಮತ್ತು ಹಾಸ್ಪಿಟಲ್ಸ್ಗೆ ಹೋದಾಗೆಲ್ಲ ಇಲ್ಲಿ ಇಲ್ಲ ಆಗಲ್ಲ, ಸ್ವಲ್ಪ ದಿನ ಆಗಲ್ಲ, ಮಗು ಆಗಲ್ಲ ಅಂತ ಹೇಳ್ತಾಯಿದ್ರು. ಮತ್ತು ಯಾರೋ ಒಬ್ಬರು ನನ್ನ ಫ್ರೆಂಡ್ಸ್ ಹೇಳಿದ್ರು, ಇಲ್ಲಿ ಸಜೆಸ್ಟ್ ಮಾಡಿದ್ರು, ಇಲ್ಲಿ ಬಂದರೆ ದೇವ್ರನ್ನ ಕೃಪೆಯಿಂದ ಆಗುತ್ತೆ ಅಂತ. ಇಲ್ಲಿ ಬಂದು ಪುರೋಹಿತರ ಹತ್ರ ಮಾತಾಡಿದೆ. ಸೊ 3 ವಾರಗಳು ಬಂದು ನಿಂಬೆಹಣ್ಣಿನ ದೀಪ ಹಚ್ಬಿಟ್ಟು ಹೋಗಿ ಅಂತ ಹೇಳಿದ್ರು. ಮೊದಲನೇ ವಾರ 3, 9, 11 ಬಂದು ಹಚ್ಬಿಟ್ಟು ಮತ್ತು ಪ್ರಸಾದ ಕೊಡ್ತಾರೆ ಇಲ್ಲಿ. ನಿಂಬೆಹಣ್ಣು ಹಚ್ಚಿದಾದಮೇಲೆ ಬಾಳೆಹಣ್ಣಿಗೆ ದೇವರ ಅರ್ಚನೆ ಕುಂಕುಮನ ಹಚ್ಚಿ ಕೊಡ್ತಾರೆ, ಅದನ್ನು ತಿನ್ನೋಕೆ ಕೊಡ್ತಾರೆ. ಹಾಲು ಹೊಟ್ಟೆಯಲ್ಲಿ ಅದನ್ನು ತಿನ್ನಬೇಕಾಗತ್ತೆ. ತಿಂದು ಹೋದ್ಮೇಲೆ ಅವರು ಹೇಳ್ತಾರೆ, ಆಗುತ್ತೆ ಹೋಗಮ್ಮ, ಏನು ಭಯ ಬೀಳಬೇಡ, ದೇವರಿದ್ದಾರೆ ಅಂತ. ನಾನು 3 ವಾರ ಮಾಡ್ಕೊಂಡು ಹೋದೆ. ಆಮೇಲೆ ದಿನಕ್ಕೆ ದಿನಕ್ಕೆ ಪ್ರತಿಫಲ ಸಿಕ್ತು. ಮತ್ತು ನನಗೂ ಒಂದು ಹೆಣ್ಮಗು ಆಯಿತು. ಈಗ ಒಂದು ಗಂಡು ಮಗು ಆಗಲಿ ಅಂತ ಬಂದು ಕೇಳ್ಕೊಂಡು ಹೋಗಕ್ಕೆ ಬಂದಿದ್ದೀನಿ. ನಾನು ದೇವ್ರಿಗೆ ಒಂದು ಮಡ್ಲಕ್ಕಿ ಕಟ್ಬಿಟ್ಟು ಹೋಗಿದ್ದೀನಿ. ಈಗ ಮತ್ತೆ ದೇವ್ರ ಹತ್ರ ಬಂದು ಕೇಳ್ಕೊತಾ ಇದ್ದೀನಿ, ಒಂದು ಗಂಡು ಮಗು ಆಗಲಿ ಅಂತ. ಎಲ್ಲರೂ ಅಷ್ಟೇ ದೇವ್ರ ಮೇಲೆ ನಂಬಿಕೆ ಇಡಬೇಕು ಅಷ್ಟೇ. ಬಂದು ಆ ತಾಯಿನ ನಂಬಿಕೆ ಇಟ್ಟು ಕೇಳ್ಕೊಂಡೋಗಿ, ಯಾವತ್ತೂ ಫಲ ಕೊಡದೆ ಬಿಡಲ್ಲ, ಎಮ್ಮ ಕೈ ಹಿಡಿತಾಳೆ. ಎಲ್ಲರೂ ಅಷ್ಟೇ ನಂಬಿಕೆ ಇಡಬೇಕು ಅಂತ ಅಷ್ಟೇ ಕೇಳ್ಕೊತೀನಿ. ನಾನೇ ಉದಾಹರಣೆ ಅಂತ ಹೇಳ್ಬೋದು ಅಷ್ಟೇ. ನಾನು ಏನೂ ಆಗಲ್ಲ ಅಂತ ಇದ್ಬಿಟ್ಟಿದ್ರೆ ಅದು ಬಹುಶಃ ಆಗ್ದಿರನೇ ನನ್ನ ಮನಸ್ಸಲ್ಲಿ ಉಳ್ಕೊಂಬಿಡ್ತಾ ಇತ್ತು. ನಾನು ದೇವ್ರ ಮೇಲೆ ನಂಬಿಕೆ ಇಟ್ಟು ಬಂದು ದೇವ್ರ ಹತ್ರ ಕೇಳ್ಕೊಂಡಿದ್ದಕ್ಕೆ ನನಗೊಂದು ಮಗು ಆಯಿತು ಅಷ್ಟೇ. ನಾನು ಎಲ್ರನ್ನೂ ಕೇಳ್ಕೊತೀನಿ, ಬನ್ನಿ ದೇವ್ರ ಹತ್ರ ಬಂದು ಕೇಳ್ಕೊಂಡು ಹೋಗಿ, ನಿಮ್ಮ ಮನಸ್ಸಲ್ಲೇ ಅನಿಸುತ್ತೆ ಮತ್ತೆ ಏನು ಮಾಡಬೇಕು ಅಂತ, ದೇವರೇ ನಿಮಗೆ ದಾರಿನ ತೋರಿಸ್ತಾರೆ ಅಂತ ಕೇಳ್ಕೊತೀನಿ ನಾನು. ಏನು ಹೇಳೋಷ್ಟಿಲ್ಲ ಸರ್, ಬಂದರೆ ಒಂದು ಸಲ ನೋಡ್ಕೊಂಡು ಹೋದರೆ ಸಾಕು, ಅವ್ರ ಮನಸ್ಸಲ್ಲೇ ಅದು ಹುಟ್ಬಿಡುತ್ತೆ. ನಾವೇನು ಹೇಳೋದು ಬೇಕಾಗಿಲ್ಲ. ಒಂದು ಸಲ ಬಂದು ತಾಯಿ ದರ್ಶನ ಮಾಡ್ಕೊಂಡು ಹೋಗಬೇಕು, ಹೋದ್ಮೇಲೆ ತಾಯಿನೇ ನಮಗೆ ದಾರಿ ತೋರಿಸ್ತಾಳೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್. ಅಂದರೆ ಡೇ ಬೈ ಡೇ ನನಗೇನು ಆ ಥರ ತೊಂದರೆ ಇರಲಿಲ್ಲ ಸರ್. ಬಟ್ ನಾನು ಮಾಡಿಸ್ಕೊಂಡಿದ್ದಾದ್ಮೇಲೆ ನನಗೇನೋ ಈ ಥರ ಮಗು ಆಗಿದ್ದಾಗಲಿ ಅದರಿಂದನೇ ಚೇಂಜಸ್ ಗೊತ್ತಾಗುತ್ತೆ. ಈ ಯಾರಿಗಾದ್ರೂ ಹುಷಾರಿಲ್ದಿದ್ದವ್ರಿಗೆ ಆಗಲಿ ದೇವ್ರ ತಲೆ ಮೇಲೆ ಇಡ್ತಾರಲ್ವ, ಇಟ್ಟು ಸ್ನಾನವನ್ನು ಮಾಡಿಸ್ತಾರೆ. ಅದರಿಂದ ತುಂಬ ಎಷ್ಟೋ ಜನಕ್ಕೆ ಒಳ್ಳೇದಾಗಿದೆ, ಬಂದು ಮಾಡಿಸ್ಕೊಂಡು ಹೋಗ್ಬೋದು. ಇದು ನಾನೇ ಉದಾಹರಣೆ ಇದ್ದೀನಲ್ವಾ, ಇವಾಗ ನಾನು ತುಂಬ ಹಾಸ್ಪಿಟಲ್ಸ್ಗೆ ಹೋಗಿದ್ದೆ, ಇಲ್ಲ ಈ ಥರ ಪ್ರಾಬ್ಲಮ್ ಇದೆ, ಈ ಥರ ಪ್ರಾಬ್ಲಮ್ ಇದೆ ಅಂತ ಹೇಳ್ತಾ ಇದ್ರು. ಬಟ್ ನಾನು ಇಲ್ಲಿ ಬಂದಮೇಲೆ ನನಗೆ ಸೊಲ್ಯೂಷನ್ ಸಿಕ್ಕಿದ್ದು. ಸೊ ಎಲ್ರಿಗೂ ಹಾಸ್ಪಿಟಲ್ಸ್ಗೆ ಹೋಗೋದು ಬಿಟ್ಟು ಫಸ್ಟು ಒಂದು ಸಲ ಬಂದು ದೇವರನ್ನು ದರ್ಶನ ಕೊಡಿ, ಆಮೇಲೆ ನಿಮ್ಮ ಚಾಯ್ಸ್ ಬೇರೆ ಇರುತ್ತೆ ಹಾಸ್ಪಿಟಲ್. ಆಮೇಲೆ ಫಸ್ಟು ಒಂದು ಸಲ ಬಂದು ದೇವರಲ್ಲಿ ನಂಬಿಕೆ ಇಟ್ಟು ಬಂದು ಪೂಜೆ ಮಾಡಿಸ್ಕೊಂಡು ಹೋಗಿ, ಆಮೇಲೆ ದೇವರೇ ನಿಮಗೆ ಹಾಸ್ಪಿಟಲ್ ಬೇಡ ಇಲ್ಲೇ ಬನ್ನಿ ಅನ್ನೋ ಒಂದು ಸೂಚನೆ ಕೊಡುತ್ತೆ. ಸ್ವಂತ ನನ್ನ ಜೀವನದಲ್ಲೇ ಆಗಿರೋದನ್ನು ನಾನು ಹೇಳ್ತಾ ಇದ್ದೀನಿ. ಸೊ ಏನಿಲ್ಲ, ದೇವರಲ್ಲಿ ನಂಬಿಕೆ ಇಟ್ಟು ಬರಬೇಕು ಅಷ್ಟೇ. ನಾನು ಅದನ್ನೇ ಕೇಳ್ಕೊತೀನಿ. ತುಂಬ ಪವರ್ಫುಲ್ ದೇವರು ಅಂತ ಹೇಳ್ಬೋದು ಅಷ್ಟೇ. ಸುಮಾರು ನಾನೊಂದು 5-6 ವರ್ಷದಿಂದ ಬರ್ತಾಯಿದ್ದೀನಿ ಸರ್ ಇಲ್ಲಿಗೆ. ತುಂಬ 5-6 ವರ್ಷದಿಂದ ಬರ್ತಾಯಿದ್ದೀನಿ. ಏನಿಲ್ಲ, ಬಂದು ದೇವರಲ್ಲಿ ಒಂದು ನಂಬಿಕೆ ಇಡಬೇಕಷ್ಟೇ. ನಮ್ಮ ಆ ನಂಬಿಕೆ ಅನ್ನೋದು ಬಂದು ಇಲ್ಲಿ ಬಂದು ನೋಡಿದಾದ್ಮೇಲೆ ನಮ್ಮ ಮನಸ್ಸಿನಲ್ಲಿನೇ ಅದು ಉಟ್ಕೊಳುತ್ತೆ ಸರ್.
ನಮಸ್ಕಾರ, ನನ್ನ ಹೆಸರು ಜ್ಯೋತಿ ಬಸವರಾಜ್ ಅಂತೇಳಿ. ನಾವು ಮಾಲೂರಿಂದ ಬಂದಿದ್ದೇವೆ. ನಾವು ಒಂದು ವರ್ಷ ಗಂಡ ಹೆಂಡತಿ ತುಂಬ ದೂರ ಇದ್ವಿ. ಆ ತಾಯಿ ಯಾರು ದಾರಿ ತೋರಿಸ್ಕೊಟ್ರು ಅವರಿಗೆ ನಾನು ಸಾಷ್ಟಾಂಗ ನಮಸ್ಕಾರ ಹೇಳ್ತೀನಿ. ನಮಗೆ ಗೊತ್ತಿರಲಿಲ್ಲ ಈ ದೇವಸ್ಥಾನದ ಬಗ್ಗೆ. ನಮ್ಮ ಮನೆಯವರು ಫಸ್ಟ್ ಬಂದರು, ಅವರಿಗೆ ನಾನು ಬಂದೆ ವಾಪಸ್ ಮತ್ತೆ ನಮ್ಮ ಮನೆಯವ್ರ ಮನೆಗೆ. ಅವ್ರಿಗೆ ಆ ಕೆಲಸ ಆಗಿದ್ದಾಗಿಂದ ನಾನು ತಾಯಿನ ನಾವು ಬಿಡ್ತಾ ಇಲ್ಲ.
ಬಂದು ದೀಪ ಎಲ್ಲ ಹಚ್ಬಿಟ್ಟು ತಾಯಿಗೆ ಒಂದೇ ಬೇಡೋದು, ಆರೋಗ್ಯ ಕೊಟ್ಟು ಎಲ್ಲರಿಗೂ ಒಳ್ಳೆ ವಿದ್ಯಾಬುದ್ಧಿ ಕೊಟ್ಟು ಮಕ್ಕಳಿಗೆ ಕಾಪಾಡಲಿ ಅಂತ ನಾನು ಬೇಡ್ಕೊಳ್ತೀನಿ. ಏನಿಲ್ಲ, ಒಂದು ಸಣ್ಣ ವಿಚಾರದಲ್ಲಿ ನಾವು ದೂರ ಆಗಿದ್ವಿ. ಆಮೇಲೆ ಅವರು ಈ ಪೂಜೆ ಮಾಡ್ತಿರೋದು ನನಗೆ ಗೊತ್ತಿರಲಿಲ್ಲ. ನನ್ನ ಮನೆಗೆ ಬಂದ ಮೇಲೇ ಅವರು ಈ ಪೂಜೆನ ಸ್ಟಾರ್ಟ್ ಮಾಡಿದ್ದು. ದೀಪ ಹಚ್ಚೋದು ಫಸ್ಟು ಬಂದು ನಮಸ್ಕಾರ ಮಾಡ್ಕೊಂಡು ಹೋಗಿ ಅವರು ಪ್ರೇಯರ್ ಮಾಡ್ಕೊಂಡ್ರು, ಆಮೇಲೆ ನಾವು ಬರಲಿಕ್ಕಾಗಿದ್ದು. ಇನ್ನು ದಾರಿ ತೋರಿಸ್ಕೊಡ್ಲಿ ತಾಯಿ. ಬದಲಾವಣೆಗಳು ಸಾಕಷ್ಟಾಗಿದೆ. ಮೊದಲು ತುಂಬ ಕೋಪದಲ್ಲಿ ಮಾತಾಡ್ತಾಯಿದ್ರು, ಇವಾಗೆಲ್ಲ ಕಡಿಮೆ ಆಗಿದೆ. ಮನೇಲೆ ಅಭಿವೃದ್ಧಿ ಆಗ್ತಾಯಿದೆ, ಮಕ್ಕಳ ವಿದ್ಯಾಭ್ಯಾಸದಲ್ಲಿಯೂ ಕೂಡ. ತಾಯಿ ಯಾವತ್ತೂ ಕೈ ಬಿಟ್ಟಿಲ್ಲ. ಭದ್ರಕಾಳಿ ಅಮ್ಮ ಇಲ್ಲೇವರೆಗೂ ಕಾಪಾಡಿದ್ದಾರೆ, ಇನ್ನು ಮುಂದೆನೇ ಚೆನ್ನಾಗಿ ಕಾಪಾಡಲಿ ಅಂತ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಬೇಡ್ಕೊಳ್ತೀನಿ.
ನಮಸ್ಕಾರ, ನನ್ನ ಹೆಸರು ಬಸವರಾಜ್ ಅಂತೇಳಿ, ಮಾಲೂರಿಂದ ಬಂದಿದ್ದೀನಿ. ಒಂದು ಸಣ್ಣ ಮನೆಯಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗಿಂದ ನಮ್ಮಿಬ್ಬರ ಮಧ್ಯೆ ಗ್ಯಾಪ್ ಆಯಿತು. ಸೊ ಆಮೇಲೆ ನನಗೆ ನಮ್ಮ ಸ್ನೇಹಿತರ ಮೂಲಕ ಮತ್ತು ನನ್ನ ತಮ್ಮನ ಮೂಲಕ ಅಮ್ಮ ಇರೋ ಸ್ಥಾನ ತೋರಿಸ್ಕೊಟ್ರು. ಇಲ್ಲ ಹೋಗಿ ನಿಮ್ಮ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಆಗುತ್ತೆ. ಸುಮಾರು ಫ್ರೆಂಡ್ ಸರ್ಕಲ್ನೆಲ್ಲ ಅಪ್ರೋಚ್ ಮಾಡಿದ್ವಿ, ಹೇಗೆ ಫ್ಯಾಮ್ಲಿ ಇದು ಮಾಡಬೇಕಂತೇಳಿ. ಎಲ್ಲೂ ಸೊಲ್ಯೂಷನ್ ಸಿಗಲಿಲ್ಲ. ಕೊನೆಗೆ ತಾಯಿ ಹತ್ರ ಬಂದಮೇಲೆ ಸ್ವಾಮಿಗಳು ಹೇಳಿದ್ರು, ಈ ಥರ ನಿಮ್ಮ ಪೂಜೆ ಇಲ್ಲಿ ಇದು ಮಾಡಿ ದೀಪ ಹಚ್ಚಿ ಎಷ್ಟು ದಿವಸ ಬಂದು ಆಮೇಲೆ ತಮ್ಮ ಪ್ರಾಬ್ಲಮ್ಸ್ಗೆಲ್ಲದಕ್ಕೂ ಒಂದು ಸೊಲ್ಯೂಷನ್ ಸಿಗುತ್ತೆ ಅಂತ ಹೇಳಿದರು. ಅದೇ ಥರ ಒಂದೊಂದೇ ಹಂತ ಹಂತವಾಗಿ ಇಲ್ಲಿ ಬಂದು ದೀಪ ಹಚ್ಚಿದ 2-3 ತಿಂಗಳಲ್ಲೇ ನಮ್ಮ ಮಿಸ್ಸಸ್ ನಮ್ಮ ಮನೆಗೆ ಬಂದರು. ನಂದು ಕೆಲವೊಂದು ಉದ್ಯೋಗದಲ್ಲಿ ಚಾಲೆಂಜಸ್ ಇತ್ತು, ಅಂದರೆ ಕೆಲಸ ಸ್ಥಿರವಾಗಿರಲಿಲ್ಲ. ಒಂದು ಕಂಪ್ನಿ ಆಫೀಸಲ್ಲಿ ಯಾವಾಗಲೂ ಏನಾದರೂ ಒಂದು ಗೊಂದಲ ಇರ್ತಾನೆ ಇರ್ತು, ನನ್ನ ಸೀನಿಯರ್ಸಿಂದ ಅಥವಾ ನನ್ನ ಜೂನಿಯರ್ಸಿಂದ. ಸೊ ಮತ್ತೆ ಬಂದು ಸ್ವಾಮೀಜಿಗಳ ಹತ್ರ ಪರಿಹಾರ ಕೇಳಿದೆ. ಆಮೇಲೆ ಅಲ್ಲಿ ಇಲ್ಲಿ ಬಂದು ಪೂಜೆ ಮಾಡ್ಕೊಂಡು ಹೋದ್ಮೇಲೆ ಆಫೀಸಲ್ಲಿರೋ ಚಾಲೆಂಜಸ್ಸು ಸ್ವಲ್ಪ ಕಮ್ಮಿ ಆಯಿತು. ಅದೇ ರೀತಿ ಬೆಳವಣಿಗೆಗೂ ದಾರಿ ಆಯಿತು.
ಸ್ನಾನ ಮಾಡಿರಲಿಲ್ಲ. ಸ್ವಾಮಿಗಳು ಹೇಳಿದರು 5 ವಾರ ಬಂದು ಪ್ರತ್ಯೇಕವಾಗಿ ದೀಪ ಹಚ್ಚಿ, ಒಂದೊಂದು ದಿವಸಕ್ಕೆ ಒಂದೊಂದು ವಾರಕ್ಕೆ ಒಂದೊಂದು ಥರ ದೀಪ ಇರುತ್ತೆ. ಅದ್ರ ಪ್ರಕಾರ ಅವರು ಪ್ರೊಸೀಜರ್ಸ್ ಹೇಳಿದ್ರು ಹೇಗೆ ಮಾಡಬೇಕು ಏನಂತೇಳಿ. ಇಂಥ ದಿನಾನೇ ಅಂತಲ್ಲ, ಬಟ್ ಒಂದು ವಾರ ನಿರ್ಧಾರ ಮಾಡ್ಕೊಳ್ಳಿ ಯಾವತ್ತು ಬರಬೇಕಂತೇಳಿ. ಪ್ರತ್ಯೇಕವಾಗಿ 5 ವಾರ ಬಂದು ನೀವು ದೀಪ ಹಚ್ಕೊಂಡು ಹೋಗಿ. ಆ ದೀಪ ಹಚ್ತಾ ಹಚ್ತಾ ನಿಮ್ಗೆ 2 ಅಥವಾ 3ನೇ ವಾರದಲ್ಲಿ ರಿಸಲ್ಟ್ಸ್ ಬರುತ್ತೆ. ಅದು ಬಂದಿದೆ ಅದೇ ಥರ. ಸೊ ಒಂಥರ ಹೆಂಗಂದ್ರೆ ಹೇಳಬೇಕಂದ್ರೆ ಗೂಸ್ ಬಂಪ್ಸ್ ಬರ್ತಿದೆ ಮೈನಲ್ಲಿ, ಒಂದು ಪಾಸಿಟಿವ್ ಎನರ್ಜಿ ಇದೆ ಇಲ್ಲಿ, ಅಂದರೆ ಅಮ್ಮನವ್ರ ಶಕ್ತಿ ಇದೆ. ಸೊ ಆಲ್ಮೋಸ್ಟ್ ನಾವು ರಿವ್ಯೂಸ್ ನೋಡೋದಕ್ಕಿಂತ ಪ್ರಾಕ್ಟಿಕಲಿ ಬಂದು ನಾನೇ ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ. ಅದಕ್ಕೆ ತಾಯಿನೇ ನನಗೆ ದಾರಿ ತೋರಿಸಿದ್ದು. ಸೊ ಎಲ್ಲರಿಗೂ ಒಳ್ಳೆಯದಾಗಿದೆ ರಿಸಲ್ಟ್ಸ್ ಇದ್ರ ಪ್ರಕಾರ. ಸೊ ನನಗೂ ಅಲ್ಲಿದ್ದ ಚಾಲೆಂಜಸ್ಸು ಸರಿ ಹೋಗಿದೆ. ಸರ್, ನಮ್ಮ ಮಿಸಸ್ ಹೇಳ್ದಂಗೆ ನನಗೆ ಮುಂಚೆ ಕೋಪ ಹೆಂಗಿತ್ತು ಅಂದರೆ ತುಂಬ ಅತಿರೇಕವಾಗಿ ಹೋಗ್ತಿತ್ತು, ಮಾತಿನಲ್ಲಿ ಕೂಡ ತುಂಬ ಒಂಥರ ಕಂಟ್ರೋಲ್ ಇಲ್ಲದೆ ಹೋಗ್ತಿದ್ದೆ. ಸೊ ಹಂತ ಹಂತವಾಗಿ ಹೇಗೆ ಪೂಜೆ ಸ್ಟಾರ್ಟ್ ಮಾಡಿದೆ, ಕೋಪನೂ ಕಡಿಮೆ ಆಯಿತು ಮತ್ತು ತಾಳ್ಮೆ ಅನ್ನೋದು ಜಾಸ್ತಿ ಬಂತು ಲೈಫಲ್ಲಿ. ಇಲ್ಲಿ ಬಂದು ಏನು ಹೇಳ್ತೀನಿ ಅಂದರೆ, ಪ್ರಾಬ್ಲಮ್ ಸೊಲ್ಯೂಷನ್ ಇಲ್ದಿರೋ ಪ್ರಾಬ್ಲಮ್ಸ್ ಇಲ್ಲ ಅಂತ ಇದರಲ್ಲಿ ತಾಯಿ ಒಂದು ಕಡೆ ನಿಂತ್ಕೊಂಡು ಎಲ್ಲ ಭಕ್ತರಿಗೂ, ತಾಯಿ ಅಂದಮೇಲೆ ಎಲ್ಲರಿಗೂ ಒಂದು ಇದೆ. ಸೊ ತಾಯಿದ ಅಪೇಕ್ಷೆನೇ ಏನೂ ಇರೋಲ್ಲ, ಬಂದವ್ರಿಗೆಲ್ಲ ಏನಾದ್ರು ಒಂದು ರೀತಿಯಲ್ಲಿ ಸಹಾಯ ಮಾಡೇ ಮಾಡಿದ್ದಾರೆ ಮತ್ತು ಮಾಡ್ತಾರಂತ ನಾನು ಅಂದ್ಕೊಂಡಿದ್ದೀನಿ, ಅದೊಂದು ನಂಬಿಕೆ. ಸೊ ಭಕ್ತಿಯಿಂದ ಬಂದವ್ರಿಗೆ ಯಾರಿಗೂ ಅಮ್ಮ ಇಲ್ಲ ಅಂತ ಹೇಳಿಲ್ಲ. ಸೊ ಯಾಕಂದರೆ ಪ್ರಾಕ್ಟಿಕಲಿ ನಾವು ನೋಡಿರೋದ್ರಿಂದ ಒಂದು ಎನರ್ಜಿ ಇದೆ ಇಲ್ಲಿ, ಒಂದು ಶಕ್ತಿ ಇದೆ ಅಂತ ಹೇಳ್ಬೋದು. ಯಾಕಂದರೆ ಮಾತಾಡ್ತಿದ್ದಂಗೆ ನೋಡಿ ಬಾಡಿ ಮೇಲೆಲ್ಲ ಒಂಥರ ಗೂಸ್ ಬಂಪ್ಸ್ ಬರ್ತಿದೆ ನನಗೆ. ಸೊ ಆ ತಾಯಿ ಎಲ್ಲರೂ ಚೆನ್ನಾಗಿಟ್ಟಿರಲಿ ಅಂತ ಕೇಳ್ತೀನಿ. ಸರ್ವೇ ಜನ ಸುಖಿನೋ ಭವಂತು.
ನೋಡಿದ್ರಲ್ಲ ವೀಕ್ಷಕರೇ, ಕಾಳಪ್ಪನಹಳ್ಳಿ ಶ್ರೀ ಭದ್ರಕಾಳಿ ಅಮ್ಮನವರ ಆಶೀರ್ವಾದ ಅನುಗ್ರಹ ನಿಮ್ಮ ಮೇಲೆ ಸದಾ ಇರಲೆಂದು TV Kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು.